ಪಂದ್ಯ ಆದ ಬಳಿಕ ನಡೆಯಿತು ದೊಡ್ಡ ಜಗಳ. ವಿರಾಟ್ ಕೊಹ್ಲಿ ಮೇಲೆ ಶ್ರೇಯಸ್ ಅಯ್ಯರ್ ಕಿರಿಕ್ ಕಿರಿಕ್ ಆಗಿದ್ದು ಯಾಕೆ ಗೊತ್ತಾ? RCB ತಂಡ ಗೆಲ್ಲುತ್ತಿದ್ದಂತೆ ವಿರಾಟ್ ಕೊಹ್ಲಿ ಅವರ ಅಗ್ರೆಷನ್ ಶ್ರೇಯಸ್ ಅಯ್ಯರ್ ಮುಂದೆ ತೋರಿಸಿದ್ರು. ಹಾಗೇನೆ ಸೆಲೆಬ್ರೇಷನ್ ಕೂಡ ಸೈಕ್ ಆಗಿತ್ತು. ಮುಗಿದ ಬಳಿಕ ವಿರಾಟ್ ಕೊಹ್ಲಿ ಹಾಗೂ ಶ್ರೇಯಸ್ ಅಯ್ಯರ್ ನಡುವೆ ಒಂದು ಜಗಳ ಕೂಡ ಆಯಿತು, ಕಿರಿಕು ಕೂಡ ಆಯಿತು. ನಿಮಗೆ ಗೊತ್ತು, ವಿರಾಟ್ ಕೊಹ್ಲಿ ಯಾವುದೂ ಕೂಡ ಇಟ್ಕೊಳೋದಿಲ್ಲ. ಶ್ರೇಯಸ್ ಅಯ್ಯರ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬಂದು ಉರ್ಸಿದ್ದು ನಿಮಗೆ ಗೊತ್ತೇ ಇದೆ. ಅದನ್ನು ವಿರಾಟ್ ಕೊಹ್ಲಿ ಅವರು ಮಾಡಿ ತೋರಿಸಿದ್ರು. ಅದು ಶ್ರೇಯಸ್ ಅಯ್ಯರ್ಗೆ ಆಗಿಲ್ಲ, ಅದಕ್ಕೆ ಕಿರಿಕಾಯ್ತು. ಅದಾದಮೇಲೆ ಇಬ್ಬರು ಕೂಡ ಸಮಾಧಾನ ಮಾಡಿ ತಪ್ಕೊಂಡ್ರು. ಆದರೂ ಕೂಡ ಶ್ರೇಯಸ್ ಅಯ್ಯರ್ ಮೇಲೆ ಕಿರಿಕ್ ಅಂತೂ ಸಖತ್ತಾಗಿತ್ತು. ವಿರಾಟ್ ಕೊಹ್ಲಿ ಶ್ರೇಯಸ್ ಅಯ್ಯರ್ ಜಗಳ ಈ ರೀತಿ ಸ್ಟಾರ್ಟ್ ಆಯಿತು. ವಿರಾಟ್ ಕೊಹ್ಲಿ ಅಗ್ರೆಷನ್ ನೋಡಿ ಶ್ರೇಯಸ್ ಅಯ್ಯರ್ ಕಿರಿಕ್ ಮಾಡಿದ್ರು ಗುರು. ನಿಮಗೆ ಗೊತ್ತಲ್ಲ, ವಿರಾಟ್ ಕೊಹ್ಲಿ ಉರ್ಸೋದ್ರಲ್ಲಿ ಎತ್ತಿದ ಕೈ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ನಮ್ಮನ್ನೇ ಹೊಡೆದ್ಬಿಟ್ಟು ಉರ್ಸಿದ್ರಲ್ಲ, ಇವಾಗ ನಾವು ಉರಿಸ್ತೀವಿ ಅಂತ ವಿರಾಟ್ ಕೊಹ್ಲಿ ಅವರು ಉರ್ಸಿದ್ರು. ಶ್ರೇಯಸ್ ಅಯ್ಯರ್ ಅವರು ಫುಲ್ಲು ಉರ್ಕೊಂಡು ಬರ್ನಲ್ ಹಾಕೋ ಲೆವೆಲ್ಗೆ ಉರ್ಕೊಂಡ್ರು. ವಿರಾಟ್ ಕೊಹ್ಲಿ ಅವರ ಅಗ್ರೆಷನ್ ಅಂತೂ ಸಕ್ಕಾಗಿತ್ತು. ಇದು ದೊಡ್ಡ ಜಗಳ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದು ಈ ರೀತಿ ಜಗಳ ಆಗಿದ್ದು. ನೀವು RCB ಅಭಿಮಾನಿನ? ವಿಡಿಯೋನೆಲ್ಲರಿಗೂ ಕೂಡ ಶೇರ್ ಮಾಡಿ. ನೀವು RCB fans ಆದರೆ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.